ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. The devil cinema ಒಂದು ಒಳ್ಳೆ ಹೋಪ್ ಇದ್ದಂತ ಸಿನಿಮಾ, ಒಂದು ಒಳ್ಳೆ ಆಕ್ಷನ್ ಸಿನಿಮಾ. ಆಕ್ಚುಲಿ ಅದು ಡೆವಿಲ್ ಸಿನಿಮಾ ಡಿಸೆಂಬರ್ 12 ರಿಲೀಸ್ ಆಗಬೇಕಾಗಿತ್ತು. ಅದೇ ಅಭಿಮಾನಿಗಳ ಒತ್ತಾಯದ ಮೇರೆಗೆ, ಅಂದ್ರೆ ಡಿ ಬಾಸ್ ದರ್ಶನ್ ಸರ್ ಅವರ ಅಭಿಮಾನಿಗಳ ಒತ್ತಾಯದ ಮೇರೆಗೆ ಡಿಸೆಂಬರ್ 11ಗೆ ರಿಲೀಸ್ ಆಗಿದೆ ಸಿನಿಮಾ. ನಾನು ಹೋಗಿ ನೋಡ್ಕೊ ಬಂದೆ ಡಿಸೆಂಬರ್ 11ಗೆ. ಬಟ್ ನನಗೆ ಫಸ್ಟ್ ಶೋ ಸೆಕೆಂಡ್ ಶೋ ಸಿಗ್ಲಿಲ್ಲ. ಅದಕ್ಕೆ ನಾನು ಈವ್ನಿಂಗ್ ನಾನು ಮತ್ತೆ ನನ್ನ ಒಂದು 4 ಜನ ಫ್ರೆಂಡ್ಸ್ ಜೊತೆ ಹೋಗಿ ಈವ್ನಿಂಗ್ ಶೋ ನೋಡ್ಕೊಂಡ್ ಬಂದೆ. ಅಂದ್ರೆ 7 ಗಂಟೆಯಿಂದ 10 ಗಂಟೆ ತನಕ. ನಮಗೆ ಫಸ್ಟ್ ಶೋ ಮತ್ತೆ ಸೆಕೆಂಡ್ ಶೋ ಸಿಗದೆ ಇರೋದೇ ಒಳ್ಳೇದಾಯ್ತು ಅಂತ ನನಗನ್ನಿಸ್ತಾ ಇದೆ. ಯಾವ ರೇಂಜ್ ಇದೆ ಅಂತ ಕೇಳಿದ್ರೆ ದರ್ಶನ್ ಸರ್ ಅವರ ಸೆಲೆಬ್ರಿಟೀಸ್ಗಳ ಸೆಲೆಬ್ರೇಷನ್, ಯಪ್ಪಾ ನಿಮಗೆ ಕಳೆದೋಗ್ಬಿಟ್ಟೆ ನಾನು. ಆ ರೇಂಜಿಗೆ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ಫಸ್ಟ್ ಶೋನು ಸೋಲ್ಡ್ ಔಟು, ಸೆಕೆಂಡ್ ಶೋನು ಸೋಲ್ಡ್ ಔಟು, ಥರ್ಡ್ ಶೋನು ಸೋಲ್ಡ್ ಔಟು. ನೈಟ್ ಶೋ ಬರ್ತಾ ಇದ್ದಾರೆ ಗುರು ದರ್ಶನ್ ಅವರ ಸೆಲೆಬ್ರಿಟೀಸ್ಗಳು. ನಾವು ಈವ್ನಿಂಗ್ ಹೋಗಿದ್ವಲ್ಲ, 7 ಗಂಟೆ 7:30 ಶೋ ಹೋಗಿದ್ವಲ್ಲ, 10:30 ತನಕ ನಮ್ದು ಶೋ ಎಂಡ್ ಆಯ್ತು. 10:30ಗೂ ಜನ ಬಂದಿದ್ದಾರೆ ಗುರು ನೈಟ್ ಶೋ. 10:30ಯಿಂದ 12:30 1 ಗಂಟೆ ತನಕ ಶೋ ನೋಡ್ತಾರೆ ದರ್ಶನ್ ಸರ್ ಅವರ ಫ್ಯಾನ್ಸ್. ಒಂದ್ ಟೈಮ್ ನನಗೆ ಅರ್ಥ ಆಗಿದ್ದೇನಂತ ಕೇಳಿದ್ರೆ, ಜೀವನದಲ್ಲಿ ದರ್ಶನ್ ಸರ್ ಅವರು ಏನು ಸಂಪಾದನೆ ಮಾಡಿದಾರೋ ಬಿಟ್ಟಿದಾರೋ ದೇವರೇನೋ ಗೊತ್ತಿಲ್ಲ ನಂಗೆ. ಬಟ್ ಈ ತರ ಸೆಲೆಬ್ರಿಟಿಗಳನ್ನ ಸಂಪಾದನೆ ಮಾಡಿದಾರಲ್ಲ, ನಿಜವಾಗ್ಲೂ ದರ್ಶನ್ ಸರ್ ಅವ್ರಿಗೂ ಹ್ಯಾಟ್ಸ್ ಆಫ್ ಹೇಳ್ಬೇಕು, ಅವ್ರ ಫ್ಯಾನ್ಸ್ಗೂ ಹ್ಯಾಟ್ಸ್ ಆಫ್ ಹೇಳ್ಬೇಕು. ಯಾಕಂದ್ರೆ ಒಬ್ಬ ವ್ಯಕ್ತಿ ಜೈಲಲ್ಲಿದ್ದಾರೆ, ಅವರು ಜೈಲಲ್ಲಿದ್ದಾರೆ ಅಂತಂದ್ರೆ ಒಂಥರ ಒಬ್ಬ ವ್ಯಕ್ತಿ, ಒಬ್ಬ ಅದ್ರಲ್ಲೂ ಒಬ್ಬ ಕಲಾವಿದ ಜೈಲಲ್ಲಿದ್ದಾರೆ ಅಂತಂದ್ರೆ ಅವ್ರ ಬಗ್ಗೆ ಹೊರಗಡೆ ಹೋಗ್ತಿರ್ತಕ್ಕಂತ ಒಂದು ರೀತಿ ನೋಡಿದ್ರೆ ಒಂದು ನೆಗೆಟಿವ್ ಇದೆ ಆಲ್ಮೋಸ್ಟ್. ಅವ್ರು ಬಿಡಿ, ಅವ್ರಿಗೆ ಆಗದೆ ಇರೋರು, ಅವ್ರ ಎದುರಾಳಿಗಳು ನೆಗೆಟಿವ್ ಇರ್ಬೋದು, ಬಟ್ ಅವ್ರ ಫ್ಯಾನ್ಸ್ ಆಗ್ಲಿ ಅವರ ನಂಬಿಕಸ್ಥರಾಗ್ಲಿ ಯಾವತ್ತೂ ಕುಗ್ಲಿಲ್ಲ ಅವರು. ಸ್ಟಿಲ್ ನಾನು ದರ್ಶನ್ ಸರ್ ಸದ್ಯಕ್ಕೆ ಒಳಗಡೆ ಇರ್ಬೋದು, ಬಟ್ ಅವ್ರು ಹೊರಗಡೆ ಬಂದ ಮೇಲಂತೂ ಮಾತ್ರ ಈ ಫಿಲಮ್ ಬ್ಲಾಕ್ ಬಸ್ಟರ್ ಹಿಟ್ ಆಗಿರೋದ್ ನೋಡಿ ಮಾತ್ರ ಪಕ್ಕ ಕಣ್ಣಲ್ಲಿ ನೀರ್ ಬರುತ್ತೆ ದರ್ಶನ್ ಸರ್ ಅವ್ರಿಗೆ. ಯಾಕಂದ್ರೆ ಆ ತರ ಫಿಲಮ್ ಮಾಡಿದ್ದಾರೆ. ಈ ಏನು ಮೆಜೆಸ್ಟಿಕ್ ಇಂದ ಮತ್ತೆ ಮೆಜೆಸ್ಟಿಕ್ ಇಂದ ಕಾಟೇರ ತನಕ ಏನ್ ಫಿಲಮ್ ಮಾಡ್ಕೊಂಡ್ ಬಂದಿದಾರಲ್ಲ, ಅದೇ ಒಂಥರ ವರ್ಷನ್ ಬೇರೆ ತರ ಆದ್ರೆ ಈ ಡೆವಿಲ್ ಒಂಥರ ಬೇರೆ ತರ ಇದೆ. ಅದ್ರಲ್ಲಿ ದರ್ಶನ್ ಸರ್ ಅವರು ಎರಡು ಕ್ಯಾರೆಕ್ಟರ್ ಇದ್ದಾರೆ. ಒಂದು ರಾಜಕಾರಣಿ ಆಗ್ತಾರೆ, ಇನ್ನೊಂದು ಡೆವಿಲ್ ಅಂದ್ರೆ ವಿಲನ್. ಅವರೇ ವಿಲನ್, ಅವರೇ ಹೀರೋ. ಆ ತರ ಒಂದು ಸಿನಿಮಾ ಇದೆ devil cinema. Version full change ಇದೆ. ಯಾಕಂದ್ರೆ ಕೇಳಿದ್ರೆ ಮಿಲನ ಪ್ರಕಾಶ್ ಅವರು ಒಂಥರ ಬೇರೆ ತರನೇ ಸ್ಟೋರಿ ಬರ್ದಿದ್ದಾರೆ, ಬೇರೆ ತರನೇ ಆಕ್ಷನ್ ಹೇಳಿದ್ದಾರೆ ದರ್ಶನ್ ಅವರಿಗೆ. ನಿಜವಾಗ್ಲೂ ಹೇಳ್ಬೇಕು ಅಂತಂದ್ರೆ ಡೆವಿಲ್ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಅದ್ಭುತವಾಗಿದಂತ ಒಂದು ಕನ್ನಡ ಇಂಡಸ್ಟ್ರಿಯ ಸಿನಿಮಾ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ ನಾನು, ಯಾರ್ಯಾರು ಇನ್ನ ದರ್ಶನ್ ಅವರ ಫಿಲಮ್ ನೋಡಿಲ್ವೋ ಡೆವಿಲ್ ಸಿನಿಮಾಗಳು, ದರ್ಶನ್ ಸರ್ ಅವರ ಫ್ಯಾನ್ಸ್ ಎಸ್ಪೆಷಲಿ ದಯವಿಟ್ಟು ಥಿಯೇಟರ್ ಹೋಗಿ ನೋಡಿ. ಅಲ್ಲಿ ಬರುತ್ತೆ ಕೆಲವೊಂದು ಟೆಲಿಗ್ರಾಮ್ ಅಲ್ಲಿ ಅಲ್ಲಿ ಇಲ್ಲಿ ಪೈರಸಿ ಮಾಡಿರ್ತಾರೆ ದರ್ಶನ್ ಸರ್ ಅವರ ಹೇಟರ್ಸ್ಗಳು. ಬಟ್ ಅವ್ರಿಗೂ ಒಳ್ಳೇದಾಗ್ಲಿ, ಯಾಕಂದ್ರೆ ಅವರು ಬಿಡಿ, ಅವ್ರು ದರ್ಶನ್ ಸರ್ ಅವ್ರು ಆವತ್ತೇ ಹೇಳ್ಬಿಟ್ಟಿದ್ದಾರೆ, ಅವ್ರ ಹತ್ರ ನಾವ್ ಏನ್ ಮಾಡಕ್ಕಾಗತ್ತಪ್ಪ, ಅವ್ರ ಯೋಗ್ಯತೆನೇ ಅಷ್ಟೇ, ಈ ತರ ದರ್ಶನ್ ಸರ್ ಅವ್ರು ಹೇಳಿದ್ದಾರೆ. ಬಟ್ ಒಬ್ಬ ಕಲಾವಿದ್ರ ಸಿನಿಮಾ ಅಂತ ಬಂದಾಗ ದಯವಿಟ್ಟು ನಿಮ್ಗೆ ಒಳ್ಳೇದ್ ಬಯಸಕ್ಕಾಗಿಲ್ಲ ಅಂದ್ರೆ ಪರವಾಗಿಲ್ಲ, ಕೆಟ್ಟಂತ ಮಾಡಕ್ ಹೋಗ್ಬೇಡಿ ದಯವಿಟ್ಟು. ಯಾಕಂದ್ರೆ ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿರ್ತಾರೆ, ಅವ್ರು ನಂಬ್ಕೊಂಡು ಪ್ರೊಡ್ಯೂಸರ್ಸ್ ಇರ್ತಾರೆ, ಅವ್ರು ನಂಬ್ಕೊಂಡು ಡಿಸ್ಟ್ರಿಬ್ಯೂಟರ್ಸ್ ಇರ್ತಾರೆ. ಬಟ್ ನಾನ್ ಹೇಳೋದೇನು ಅಂತಂದ್ರೆ ದಯವಿಟ್ಟು ಪೈರಸಿ ಅಂತ ಮಾಡಕ್ ಹೋಗ್ಬೇಡಿ. Especially Darshan sir fans piracy ಯಾರು ಮಾಡಿ ನಿಮ್ಗೆ ಲಿಂಕ್ ಕಳಿಸ್ತಾರಲ್ಲ, ದಯವಿಟ್ಟು ಆ ಲಿಂಕ್ ನೋಡಕ್ ಹೋಗ್ಬೇಡಿ. ಯಾಕಂದ್ರೆ ಟೇಸ್ಟ್ ಕಳ್ಕೊಂಡ್ಬಿಡ್ತೀರ ನೀವು. ನೀವು ಥಿಯೇಟರ್ ಅಲ್ಲಿ ಕೂತ್ಕೊಂಡು ಫಿಲಂ ನೋಡೋದೇ ಬೇರೆ, ಈ ಮೊಬೈಲ್ ಅಲ್ಲಿ ನಾರ್ಮಲಿ ಫಿಲಂ ನೋಡೋದೇ ಬೇರೆ. ಆ ತರ ಇದೆ ಫಿಲಂ ಮಾತ್ರ, ಏನು ಮಾತಾಡಂಗಿಲ್ಲ. ಅವರು ದರ್ಶನ್ ಸರ್ ಬಿಡಿ, ಅವರು ನೆಕ್ಸ್ಟ್ ಲೆವೆಲ್ ಹೋಗಿದ್ದಾರೆ. ಅವ್ರು ಎಸ್ಪೆಷಲಿ ಅವ್ರು ದರ್ಶನ್ ಸರ್ ಫ್ಯಾನ್ಸ್, ಸೆಲೆಬ್ರಿಟೀಸ್ ಅನ್ನ ಕರೀತಾರಲ್ಲ ಅವರು, ಅವ್ರು ಮಾತ್ರ ನೆಕ್ಸ್ಟ್ ಲೆವೆಲ್ ತಗೊಂಡೋಗ್ಬಿಟ್ಟಿದ್ದಾರೆ. ಹುಬ್ಳಿ, ದಾವಣಗೆರೆ, ಬಿಜಾಪುರ, ಎಸ್ಪೆಷಲಿ ದಾವಣಗೆರೆ ಸೌತ್, ಆ ಸ್ಟೇಟ್, ಆ ಜಿಲ್ಲೆ, ಈ ಜಿಲ್ಲೆ ಅನ್ನಂಗಿಲ್ಲ, ಇಡೀ ಕರ್ನಾಟಕ, ಎಂಟೈರ್ ಕರ್ನಾಟಕ. ಒಬ್ರು ರಾಜಕಾರಣಿ ಬರ್ತಾರೆ ಗೊತ್ತಾ, MLA, MP ಅವರು ದೊಡ್ಡ ದೊಡ್ಡ ರಾಜಕಾರಣಿಗಳಿಗೆ ಎಲೆಕ್ಷನ್ಗೆ ಕ್ಯಾಂಪೇನ್ ಬರ್ತಾರೆ ಗೊತ್ತಾ, ಪ್ರಚಾರ ಮಾಡಕ್ಕೆ ಅಂತ. ಅವ್ರ ಕಾರ್ಯಕರ್ತರು, ಅವ್ರವ್ರ ಪಕ್ಷದ ಒಬ್ರು ಕಾರ್ಯಕರ್ತರು ಬರ್ತಾರೆ ಕ್ಯಾಂಪೇನ್ ಮಾಡಕ್ಕೆ. ಆ ರೇಂಜ್ ಮಾಡಿದಾರೆ ಗುರು ಈ ಡೆವಿಲ್ ಸಿನಿಮಾದ ಪ್ರಚಾರ ದರ್ಶನ್ ಸರ್ ಅವರ ಸೆಲೆಬ್ರಿಟೀಸು. ಯಪ್ಪ, ನಾನು ನೋಡಿ ಕಳ್ದೋಗ್ಬಿಟ್ಟೆ ಗುರು ನಿಜವಾಗ್ಲು. ಯಾವ ರೇಂಜ್ ಇದೆ ಫಿಲಮ್ ಅಂತ ಕೇಳಿದ್ರೆ ನೆಕ್ಸ್ಟ್ ಲೆವೆಲ್. ಏನ್ ಈ ತರ ಬಿಲ್ಡಪ್ ಕೊಡ್ತಾ ಇದೆ ಗುರು ಅಂತ ಬೈಕೋಬೇಡಿ. ಆಮೇಲೆ ಬಿಲ್ಡಪ್ ಅಲ್ಲ ಇದು, ನಿಜವಾಗ್ಲೂ ಒಬ್ಬ ಸ್ಟಾರ್ ನಟ, ಕನ್ನಡ ಚಿತ್ರರಂಗದ ಸ್ಟಾರ್ ನಟರು, ಅವ್ರು ಒಳಗಡೆ ಇದ್ರು ಕೂಡ ಹೊರಗಡೆ ಅವ್ರಿಗೆ ಈ ತರ ಒಂದು ಹೈಪ್ ಇದೆ ಅಂತ ಹೇಳಿದ್ರೆ ನಿಜವಾಗ್ಲೂ ದರ್ಶನ್ ಸರ್ ಅವರು ಪುಣ್ಯ ಮಾಡಿದ್ರು ಅಂತ ಅನ್ಸುತ್ತೆ ನಂಗೆ. ಅವ್ರ ಜೀವನದಲ್ಲಿ ಏನ್ ಸಂಪಾದನೆ ಮಾಡಿದ್ರು ಬಿಟ್ರೋ ಗೊತ್ತಿಲ್ಲ ನಂಗೆ, ಈ ತರ ಒಂದು ಸೆಲೆಬ್ರಿಟೀಸ್ ನ ಸಂಪಾದನೆ ಮಾಡಿದಾರಲ್ಲ, ಅವ್ರ ಜೀವನ ಸಾರ್ಥಕ ಆಯ್ತು ಅಂತ ಅನ್ಸುತ್ತೆ. ಒಂದ್ ಕಡೆ ಅವ್ರ ಬಗ್ಗೆ ಹೊರಗಡೆ ನೆಗೆಟಿವ್ ಇದೆ, ಪ್ಲಸ್ ಪಾಸಿಟಿವ್ ಇದೆ. ಅವ್ರ ಸೆಲೆಬ್ರಿಟೀಸ್ ಬಿಡಿ, ಯಾವತ್ತೂ ನೆಗೆಟಿವ್ ಮಾತಾಡಲ್ಲ ಅವರು. ಅವ್ರ ಏನು ವಿರೋಧಿಗಳು ಇರ್ತಾರಲ್ಲ, ವಿರೋಧಿಗಳು ಮಾತ್ರ ನೆಗೆಟಿವ್ ಆಗಿ, ಪಾಸಿಟಿವ್ ಥಿಂಕಿಂಗ್ ಇದ್ರು ಕೂಡ ಅವರು ಆಗಲ್ಲ ಅಂತಂದು ನೆಗೆಟಿವ್ ಪ್ರಚಾರ ಮಾಡ್ತಾರೆ. ನೆಗೆಟಿವ್ ಅನ್ನ ಮಾಡ್ಲಿ, ಪಾಸಿಟಿವ್ ಅನ್ನ ಮಾಡ್ಲಿ, ದರ್ಶನ್ ಸರ್ ಅವರ ಫ್ಯಾನ್ಸ್ ಯಾವತ್ತು ಅವ್ರನ್ನ ಕೈ ಬಿಡಲ್ಲ. ಯಾಕಂದ್ರೆ ಈ ಫಿಲಮ್ ಅಲ್ಲಿ ತೋರ್ಸ್ಕೊಡ್ತಾ ಇದಾರೆ. ಈ ಹಿಂದೆ ಆಗಿತ್ತು ಯಾವಾಗ 2011 ಅಲ್ಲಿ ಏನ್ ಸಾರಥಿ ಬಂತಲ್ಲ, ಸಾರಥಿ ಬಂದಾಗ ನಾವು ಎಲ್ಲಿ ಏಟ್ತ್ ನೈನ್ತನೋ ಮೇ ಬಿ ಇದ್ವಿ ಅನ್ಸುತ್ತೆ, ಸೆವೆಂತ್ ಏಟ್ತನೇ ಇದ್ವಿ. ಆ ಟೈಮಲ್ಲಿ ಸಾರಥಿ ಬಂದಿತ್ತು. ಆ ಸಾರಥಿ ಟೈಮಲ್ಲಿ ಅವ್ರೇನೋ ಒಂದು ಪರ್ಸನಲ್ ಇದಕ್ಕೋಸ್ಕರ ಅವರು ಒಳಗಡೆ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ 15 ದಿವಸ ಜೈಲಿಗೆ ಹೋಗಿದ್ರು ಅವರು. ಅವ್ರ ಪರ್ಸನಲ್ ಬೇಡ ನಮ್ಗೆ. ಆ ಟೈಮಲ್ಲೂ ಕೂಡ ಒಂದು ಸಾರಥಿ ರಿಲೀಸ್ ಆಗಿತ್ತು. ಅದೇ ಟೈಮಲ್ಲಿ ಹಿಂಗೆ ಆಗಿತ್ತು, ನಿರ್ಮಾಪಕರು, ನಿರ್ದೇಶಕರು, ಅವ್ರು ನಂಬ್ಕೊಂಡಿರ್ತಕ್ಕಂಥ ಎಲ್ಲ ದುಡ್ಡು ಹಾಕಿರೋರು, ಪ್ರೊಡ್ಯೂಸರ್ಸು, ಯಾವ ರೇಂಜ್ ಅಂದ್ರೆ ಸಿನಿಮಾ ಏನಾಗುತ್ತೋ ಗೊತ್ತಿಲ್ಲ, ಹೆಂಗಾಗುತ್ತೋ ಗೊತ್ತಿಲ್ಲ. ಆ ಟೈಮಲ್ಲೇನೆ ಈ ಒಂದು ಬ್ಲಾಕ್ ಬಸ್ಟರ್ ಇಟ್ಟು ಕೊಟ್ಟಂತ ದರ್ಶನ್ ಸರ್ ಅವರು.
ಈ ಸಿನಿಮಾ ಕೇಳ್ಬೇಕಾ? ಯಾವ ಲೆವೆಲ್ ಹೋಗುತ್ತೆ ಅಂತ ಕೇಳಿದ್ರೆ, ದರ್ಶನ್ ಸರ್ ಅವರು 2026ಕ್ಕೆ ಆಚೆ ಬಂದ್ರೆ ಬರ್ತಾರೆ, ಪಕ್ಕ ಬರ್ತಾರೆ. ಬಟ್ ಹೊರಗಡೆ ಬಂದ್ರೆ ಮಾತ್ರ ಅವ್ರು ಗ್ಯಾರಂಟಿ ಕಣ್ಣಲ್ಲಿ ನೀರ್ ಹಾಕ್ತಾರೆ ಅವರು ಸೆಲೆಬ್ರಿಟೀಸ್ ಮುಂದೆ. ಯಾಕಂದ್ರೆ ಆ ತರ ಬ್ಲಾಕ್ ಬಸ್ಟರ್ ಹಿಟ್ ಅಂತ ಆಗೇ ಆಗುತ್ತೆ ಅಂತ ಸಿನಿಮಾ ನಂಬಿಕೆ ಇದೆ ಎಲ್ಲರಿಗೂ, ಎಸ್ಪೆಷಲಿ ದರ್ಶನ್ ಸರ್ ಅವರ ಫ್ಯಾನ್ಸ್ಗೆ. ಫುಲ್ ಯಾವ ರೇಂಜಿಗಿದೆ ಅಂತ ಕೇಳಿದ್ರೆ ಸಿನಿಮಾ ಮಾತ್ರ ಮಾತಾಡಂಗಿಲ್ಲ ಗುರು. ಏನು ನಾನು ನೋಡ್ದೆ, ಈವ್ನಿಂಗ್ ಶೋ ಹೋಗಿ ಮುಗಿಸ್ಕೊಂಡ್ ಬಂದೆ 10:30ಗೆ. ನೈಟ್ ಶೋ ಬಂದಿದ್ದಾರೆ ಗುರು. ನಾವು ಇರ್ತಕ್ಕಂಥ ಏರಿಯಾದಲ್ಲಿ ಕನ್ನಡ ಸಿನಿಮಾಗಳು ಅಷ್ಟೊಂದು ಫಸ್ಟ್ ಶೋ ಸೆಕೆಂಡ್ ಶೋ ಈ ತರ ಎಲ್ಲ ಆಗುತ್ತೆ. But evening show night show especially ಆಗಲ್ಲ. ಈ ಹಿಂದೆ ಕೂಡ ನಾನು ಒಂದು ಕನ್ನಡದ ಸಿನಿಮಾನೇ ಹೋಗಿದ್ದೆ, ಬಟ್ ಆ ಸಿನಿಮಾ ಹೆಸರು ಹೇಳೋದು ಬೇಡ. ಆ ಸಿನಿಮಾಗೆ ಫಸ್ಟ್ ಶೋ ನಾನು ಹೌದು 10 ಗಂಟೆಗೆನೆ ಹೋಗಿದ್ದೆ, ಮೇ ಬಿ 10 ಗಂಟೆ ಶೋಗೆ. ಈ ತರ first second show fourth show ಎಲ್ಲ ಇರ್ಲಿಲ್ಲ. 10 ಗಂಟೆ ಶೋ ಹೋಗಿದ್ದೆ, 12:30 ತನಕ 1 ಗಂಟೆ ತನಕ ಮುಗಿಸ್ಕೊಂಡ್ ಬಂದೆ. ನಾ ಹೋದ್ರೆ 10 ಗಂಟೆ ಶೋಗೆನೆ ಒಂದು 15ರಿಂದ 20 ಅಬ್ಬಬ್ಬ ಅಂದ್ರೆ ಒಂದು 30 ಸೀಟ್ ಇದ್ದು ಅಷ್ಟೇ, ಅದು ಬಿಟ್ಟು ಜಾಸ್ತಿ ಸೀಟ್ ಇರ್ಲಿಲ್ಲ. ಬಟ್ ಇವ್ರು ದರ್ಶನ್ ಸರ್ ಅವರು ಒಂದೇ ಒಂದು ಸೀಟ್ ಕುಲ್ಲ ಇಲ್ಲ ಗುರು. ಬ್ಲ್ಯಾಕ್ ಅಲ್ಲೂ ಟಿಕೆಟ್ ಸಿಗ್ತಾ ಇಲ್ಲ, ಆನ್ಲೈನ್ ಅಂತೂ ಫುಲ್ ಸೋಲ್ಡ್ ಔಟ್ ಆಗ್ಬಿಟ್ಟಿದೆ. ಇವನ್ ನೈಟ್ ಶಿಫ್ಟ್ ಬಂದಿದ್ದಾರೆ ದರ್ಶನ್ ಸರ್ ಅವ್ರ ಫ್ಯಾನ್ಸ್. ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳ್ಬೇಕು ಅಂದ್ರೆ ದರ್ಶನ್ ಸರ್ ಅವ್ರ ಫ್ಯಾನ್ಸ್. ಯಾಕಂದ್ರೆ ಒಬ್ಬ ಸ್ಟಾರ್ ನಟ ಈ ತರ ಒಳಗಡೆ ಇರ್ಬೇಕಾದ್ರೆ ಈ ಸಿನಿಮಾನ ಎತ್ತಿ ಮೆರೆಸ್ತಾ ಇದಾರಲ್ಲ, ಮೆರೆಸ್ತಾ ಇದಾರೆ ಅನ್ನೋದಕ್ಕಿಂತ ಆ ತರ ಫಿಲಮ್ ಇದೆ, ಆ ತರ ಕಂಟೆಂಟ್ ಇದೆ, ಆ ತರ ಒಂದು ಹೈಪ್ ಇದೆ, ಆ ತರ ಒಂದು ಆಕ್ಷನ್ ಮಾಡಿದ್ದಾರೆ ದರ್ಶನ್ ಸರ್ ಅವರು. ಅವ್ರೇನು 52 ಸಿನಿಮಾ ಮಾಡಿದಾರಲ್ಲ, ಅದಕ್ಕಿಂತ ಇದು ಒಂದು ಡಿಫ್ರೆಂಟ್ ಆಗಿದೆ, ಒಂದು ವಿಭಿನ್ನವಾಗಿದೆ ಅಂತ ಹೇಳ್ಬೋದು. ಇನ್ನು ಯಾರು ದರ್ಶನ್ ಸರ್ ಅವರ ಸೆಲೆಬ್ರಿಟೀಸ್ ಯಾರು ಫಿಲಮ್ ನೋಡಿಲ್ವಲ್ಲ, ದಯವಿಟ್ಟು ಥಿಯೇಟರ್ ಅಲ್ಲಿ ಹೋಗಿ ಸಿನಿಮಾ ನೋಡಿ. ಯಾಕಂದ್ರೆ ಅಲ್ಲಿ ಇಲ್ಲಿ ಬಂದಿರೋದು ಮೊಬೈಲ್ ಅಲ್ಲೂ ದಯವಿಟ್ಟು ನೋಡಕ್ ಹೋಗ್ಬೇಡಿ. ಇಲ್ಲಿ ನೋಡಿ ಮೊಬೈಲ್ ಅಲ್ಲಿ ನೋಡೋ ಟೇಸ್ಟೇ ಬೇರೆ, ಥಿಯೇಟರ್ ಅಲ್ಲಿ ಹೋಗೋ ಟೇಸ್ಟೇ ಬೇರೆ. ನಾನು ನಿಜವಾಗ್ಲೂ ಯಾವ ರೇಂಜಿಗೆ ದರ್ಶನ್ ಸರ್ ಅವರ ಸೆಲೆಬ್ರಿಟೀಸ್ ಈ ತರ ಅಂತ ನಾನು ದೇವರಾಣೆ ಅನ್ಕೊಂಡಿರ್ಲಿಲ್ಲ. ಸ್ಟಿಲ್ ಒಳ್ಳೇದಾಗ್ಲಿ ದರ್ಶನ್ ಸರ್ ಅವ್ರಿಗೆ. ಅವರು ಬರ್ತಾ ಎಲ್ಲಾ ಕಹಿ ಘಟನೆಗಳನ್ನ ಮರೆತು ಬಿಟ್ಟು ಬರ್ಲಿ, ಅವ್ರಿಗೆ ಮುಂದಕ್ಕೂ ಒಳ್ಳೇದಾಗ್ಲಿ. ಎಂಟೈರ್ ಬ್ಲಾಕ್ ಬಸ್ಟರ್ ಹಿಟ್ ಸಿನಿಮಾ ಕೊಡ್ಲಿ ಇನ್ನ ಕನ್ನಡ ಇಂಡಸ್ಟ್ರಿಗೆ ಅಂತ ಹೇಳ್ತಾ ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.